ವಿಜಯಪುರ ಅಂಬಿಗರ ಚೌಡಯ್ಯ ತಮ್ಮ ವಚನ ಸಾಹಿತ್ಯದ ಮೂಲಕ ಸಮಾಜದಲ್ಲಿ ಸಮಾನತೆಯನ್ನು ಎತ್ತಿ ಹಿಡಿದವರು ಎಂದು ಪುರಸಭೆ ಅಧ್ಯಕ್ಷರಾದ ಭವ್ಯ ಮಹೇಶ ಹೇಳಿದರು. ವಿಜಯಪುರ ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ನಡೆದ ಅಂಬಿಗರ ಚೌಡಯ್ಯ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪುರಸಭೆ ಮುಖ್ಯಾಧಿಕಾರಿ ಸತ್ಯನಾರಾಯಣ್ ಮಾತನಾಡಿ, ಬಸವಣ್ಣನವರ ಅನುಯಾಯಿಗಳಲ್ಲಿ ಅಂಬಿಗರ ಚೌಡಯ್ಯ ಪ್ರಮುಖವಾದವರು. ಅವರ ವಚನಗಳಲ್ಲಿ ಜೀವನದ ಸಾರವೇ ಅಡಗಿದೆ ಎಂದರು. ಗಂಗಾಮತಸ್ಥರ್ ಸಂಘದ ಅಧ್ಯಕ್ಷರಾದ ಉಪೇಂದ್ರ ಮಾತನಾಡಿ, ಅಂಬಿಗರ ಚೌಡಯ್ಯ ಗಂಗಾಮತಸ್ಥ ಸಮುದಾಯದ ಹೆಮ್ಮೆ. ಸಂಘಟನೆ ಮೂಲಕ ಸಮಾಜದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು. ಅಂಬಿಗರ ಚೌಡಯ್ಯನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಉಪಾಧ್ಯಕ್ಷರಾದ ತಾಜುನ್ನಿಸ್ ಮೆಹಬೂಬ್ ಪಾಷ್, ಸದಸ್ಯರಾದ ಬೈರೇಗೌಡ, ನಂದಕುಮಾರ್, ಕವಿತಾ ಮುನಿಯಂಜಿನಪ್ಪ, ನಾರಾಯಣಸ್ವಾಮಿ, ರವಿ, ಸೈಯದ್ ಇಕ್ಬಾಲ್, ಸಮುದಾಯದ ಬಂಧುಗಳು, ಪುರಸಭೆ ಸಿಬ್ಬಂದಿವರ್ಗ ಹಾಜರಿದ್ದರು.
ಅವರ ಜಯಂತಿಯನ್ನು ನಮ್ಮ ವಿಜಯಪುರ ಪುರಸಭೆ, ದೇವನಹಳ್ಳಿ ತಾಲೂಕು ಈ ಕಚೇರಿಯಲ್ಲಿ ಇಂದು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿ ಒಂದು ಪೂಜೆಯನ್ನು ನಿರ್ವಹಿಸಿದಂತಹ ನಮ್ಮ ಪುರಸಭೆ ಅಧ್ಯಕ್ಷ, ಗೌರವಾನ್ವಿತ ಅಧ್ಯಕ್ಷರಾದಂತಹ ಭವ್ಯ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರು ನಮ್ಮೆಲ್ಲರ ಸದಸ್ಯರಿಗೆ ಗೌರವ ಕೊಡ್ತಾ ಇದ್ದೀವಿ, ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಅಂಬಿಗರ ಚೌಡಯ್ಯನವರ
ದಿನ ಉಪಸ್ಥಿತಿಯಲ್ಲಿರುವಂಥ ಉಪಾಧ್ಯಕ್ಷರೇ ತಾಜುನಿಸ ಅವರೇ ಹಾಗೂ ಮುಖ್ಯಾಧಿಕಾರಿಗಳಾದ ಸತ್ಯನಾರಾಯಣ ಸರ್ ಅವರೇ, ಸದಸ್ಯರಾದ ನಂದಣ್ಣನವರೇ, ಬೈರೇಗೌಡ್ರೆ, ನಾರಾಯಣ ಸಾಮಣ್ಣನವರೇ, ಸಮಾಜದ ಮುಖಂಡರೇ, ಎಲ್ಲ ಸದಸ್ಯರೇ ಹಾಗೂ ಮಾಧ್ಯಮ ಮಿತ್ರರು, ಏನಿವತ್ತು ಅಂಬಿಗನ ಚೌಡಯ್ಯನವರ ಜಯಂತಿಯನ್ನು ವರ್ಷ ವರ್ಷನೂ ಆಚರಿಸ್ತಾರೆ. ಈ ವರ್ಷ ನಮ್ದು ಮೊದಲನೇ ಬಾರಿ. ಆದ್ದರಿಂದ ಅವರು ಆದರ್ಶವನ್ನು ಪಾಲಿಸ್ತಾ ಅವರು ನಡೆದ ದಾರಿಯಲ್ಲಿ ನಡೆಯೋಣ. ಇವ ಗುರುಗಳಾಗಿ ಅವರು ನಮ್ಮ ಹಿಂದೆ ಇದ್ದು ನಮ್ಮನ್ನು ಒಳ್ಳೆ ದಾರಿ ಕರ್ಕೊಂಡು ಹೋಗ್ಲಿ ಅಂತ ನಾನು ಅಂಬಿಗರ ಚೌಡಯ್ಯನ ಕೇಳ್ಕೊತಾ ಇದ್ದೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಅರ್ಥ ಮಾಡ್ಕೋಬೇಕು. ಯಾವುದೇ ಒಬ್ಬ ವ್ಯಕ್ತಿ ಸಾಧನೆ ಮತ್ತು ಅವರ ಒಂದು ಕೊಡುಗೆಗಳು ಏನಾದಿದ್ದರೆ ಇಡೀ ಸಮಾಜಕ್ಕೆ ಅನ್ವಯಿಸುವ ರೀತಿಯಲ್ಲಿ ಕೊಟ್ಟಿದ್ದಾರೆ ವಿನಃ ಒಂದು ಜನಾಂಗಕ್ಕೆ, ಒಂದು ವರ್ಗಕ್ಕೆ ಮಾತ್ರ ಸೀಮಿತ ಆಗದೇ ಇರುವಂತಹ ಈ ಮಹಾನ್ ಪುರುಷರು, ಹಲವಾರು ಪುರುಷರಲ್ಲೂ ಇವರು ಸಹ ಒಬ್ಬರು. ಅಂತಹ ಮಹಾನ್ ಪುರುಷರ ಒಂದು ನಡೆದಂತಹ ದಾರಿಗಳು, ಅವರು ಹೇಳಿಕೊಟ್ಟಂತಹ ಏನೇ ಒಂದು ಮಾರ್ಗದರ್ಶಿಗಳನ್ನು ನಾವು ಅನುಸರಿಸಿಕೊಂಡು ಹೋದರೆ ಮಾತ್ರ ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ, ಅವ್ರಿಗೆ ಅವರು ಅಂತವರು ಮತ್ತೊಮ್ಮೆ ನಮ್ಮ ಯಾವ ಜನಾಂಗ ಅಂತಲ್ಲ, ನಮ್ಮ ಭಾರತ ದೇಶದಲ್ಲಿ ಹುಟ್ಟಿ ಅವರ ಕೊಡುಗೆಗಳು ಎಲ್ಲ ಸಮಾಜಕ್ಕೂ ನೀಡಲಿ ಅಂತಹ ಒಂದು ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ರಿಗೂ ಮತ್ತೊಮ್ಮೆ ಈ ಶುಭಾಶಯ ಹೇಳ್ತಾ ನಾನು.
ನಿಜಶರಣ ಶ್ರೀ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ. ಈ ಜಯಂತ್ಯೋತ್ಸವಕ್ಕೆ ನೆರೆದಿರುವಂತಹ ಎಲ್ಲ ಮುಖ್ಯಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಮ್ಮ ಗಂಗಾತಾಯಿ ಸಂಘದ ಅನ್ನ ಸಂತರ್ಪಣೆ ಸಂಘದ ಎಲ್ಲ ಪದಾಧಿಕಾರಿಗಳು, ನಮ್ಮ ಕುಲಬಾಂಧವರು ಹಾಗೂ ಪತ್ರಿಕಾ ಮಾಧ್ಯಮರಿಗೂ ಶುಭಾಶಯಗಳನ್ನ ಕೋರುತ್ತಾ, ಅಂಬಿಗರ ಚೌಡಯ್ಯ ಅಂದರೆ ಅಂಬಿಗ ಅಂಬಿಗ ಎಂದು ಕುಂದು ನುಡಿಯಬೇಡ, ಅಂಬಿಗ ಎಂದರೆ ಒಂದೇ ಹುಟ್ಟಿನಲ್ಲಿ ಕಡೆಯಾಯಿಸನಯ್ಯ ಈ ಅಂಬಿಗರ ಚೌಡಯ್ಯ ಎನ್ನುವಂತಹ ವಚನಗಳನ್ನು ಅವರು ಹಾಡುತ್ತಾ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ದೋಣಿ ಸಾಗಿಸುತ್ತಾ ಅವರು ಈ ಒಂದು ವಚನಕಾರರಾಗಿದ್ದರು. ಅಷ್ಟೇ ಅಲ್ಲದೆ ಬಸವಣ್ಣ ಕಾಲೀನರ ಅಂಬಿಗರ ಚೌಡಯ್ಯನವರು ಅನುಭವ ಮಂಟಪದಂತಹ ಮಂಟಪದಲ್ಲಿ ಇದ್ದು ಅವರು ನಮಗೆ ಒಂದು ವಚನವನ್ನು ನುಡಿ ಹೇಳಿದ್ದಾರೆ. ಆದ್ದರಿಂದ ಅವರ ಒಂದು ವಚನಗಳನ್ನು ನಮ್ಮ ಜೀವನಗಳಲ್ಲಿ ಅಳವಡಿಸಿಕೊಂಡು ನಾವು ಸಾಗಿಸಬೇಕೆಂದು ಈ ಒಂದು ಸಮಯದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈ ನನಗೊಂದು ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದ.